ಮಾಡಬೇಡ ಡಿಂಗಡಕ್ಕ ಡಾನ್ಸ, ಹುಡುಗಿ ನೀನು ಮಾಡಾಕ್ರಿ ಕೆಲ್ಸ. ಮಾಡಬೇಡ ಡಿಂಗಡಕ್ಕ ಡಾನ್ಸ, ಕೊಡು ಬಾರ ಒಂದು ಕಿಸ್ಸ. ಅಯ್ಯಯ್ಯಪ್ಪ, ಸುಸ್ತು ಸುಸ್ತು, ಏನ್ ಸುಸ್ತು ಅಂತೀರಿ? ಬಾಯಲ್ಲಿ ಈಜಿ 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 ಮೈಯಾಗಿರೋ ತಾಕತ್ತೆಲ್ಲ ಖಾಲಿಯಾಗೋಗ್ಬಿಡತ್ತೆ. ಮರ ಮುಪ್ಪಾದ್ರೂ ಹುಳು ಮುಪ್ಪು ಎನ್ನುವಾಗ ನಮ್ಮ ವಯಸ್ಸಾದ ಮುದುಕರು ಸಮೇತ ವಾರಕ್ಕೋ ಇಲ್ಲ 2 ವಾರಕ್ಕೋ ಒಂದ್ಸಾರಿ ಮನೆಯಲ್ಲಿ ಹಿತ್ತಲಲ್ಲಿರೋ ಬಾವಿ ಹತ್ರನೇ ಸ್ನಾನ ಮಾಡಿ ಆಸೆ ತೀರ್ಸ್ಕೊಂಡ್ ಬಿಡ್ತಾರೆ. ಆದ್ರೆ ನನಗಂತೂ ಇವತ್ತು ಈಜಿ ಈಜಿ ಬಲೋ ಆಯಾಸ ಆಗ್ಬಿಡತ್ತಪ್ಪ. ಇವತ್ತು ನಾವು ಯಾವ ಬಾವಿ ಸಿಕ್ಕಿದ್ರು ಈಜಾಡದೆ ಬೇಡಪ್ಪ. ಸುಳ್ಳೇ ಸುಳ್ಳು, ಎಲ್ಲ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು, ಎಲ್ಲ ಎಲ್ಲ ಸುಳ್ಳು, ನೀನು ಸುಳ್ಳು, ನಾನು ಸುಳ್ಳು, ಇಬ್ರು ಸುಳ್ಳು, ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು, ಎಲ್ಲ ಎಲ್ಲ ಸುಳ್ಳು.
ಅಪ್ಪ, ನಮ್ಮಪ್ಪ ಎಲ್ಲದನ್ನ ಕಾಣವಲ್ಲ ಅತ್ಲಾಗ. ಏನ್ರಮ್ಮ ಅಕ್ಕ, ನಮ್ಮಪ್ಪ ನೋಡಿದ್ರೆ ಊಟಕ್ಕೆ ಅದ ನಮ್ಮಪ್ಪ, ಊಟಕ್ಕೆ ಊಟಕ್ಕೆ.
ನಿಮ್ಮಪ್ಪ ಯಾರಂತ ಹೇಳಮ್ಮೆ, ತಂದು ಬಿಡ್ತಾರೆ,
ನಮ್ಮಪ್ಪ ಬಂದ್ರೆ ಕಳಿಸ್ಕೊಡ್ರವ.
ಕಳ್ಸ್ಕೊಡ್ತಾರೆ ಕಳ್ಸ್ಕೊಡ್ತಾರೆ.
ಅಪ್ಪಯ್ಯ, ಒಳ್ಳೆ ಕರೆಂಟ್ ಕಂಬ ಇದ್ದಂಗತಿ, ಗೊತ್ತಾಗತ್ತಿಲ್ಲ ನಿನಗ?
ನಿನಗೆ ಗೊತ್ತಾಗಲ್ಲ, ನಿನಗೆ ಗೊತ್ತಾಗ.
ಅಲ್ಲ ಮಾರಾಯ, ಒಳ್ಳೆ ಹೆರಿಗೆ ಕೋಣ ಬಂದು ಡ್ಯಾಶ್ ಹೊಡೆದಂಗ ಹೊಡ್ಯಾಕತ್ತಿಯಲ್ಲ, ಯಾಕ? ಸೇಮ್ ಹಂಗೆ ನೋಡು. ಸೊನ್ನೆ ಸೂಕ್ಷ್ಮ ಅನ್ನೋದೇನಿಲ್ಲ
ನೀನ್ ಯಾವಳಲ್ಲಿ ಒಳ್ಳೆ ಎಮ್ಮೆ ನುಗ್ದಂಗ್ ನುಗ್ಗಿ ಅಲ್ಲಲೇ, ನನಗಂತೂ ಸೊನ್ನಿಲ್ಲ ಸೂಕ್ಷ್ಮ ಇಲ್ಲ, ನಿನಗಾದ್ರೆ ಅದೆಷ್ಟುದ್ದ ಅದೆಷ್ಟು ದಪ್ಪ ಅದೆಷ್ಟು ಅಗಲೈತೆ ತೋರ್ಸಲೆ ನೋಡೋಣ.
ನಿಮ್ಮವ್ವ. ಹಿಂದಿದ್ರೆ ಈದ್ ಕೈಯ ಕೊಡ್ತೀನಲ್ಲೇ
ಏನ ಆಗ್ಲ ಬೇಡ.
ನಾಳೆಗಿನ. ಆಮೇಲೆ ಅದೇನ ಅಂತಾರಲ್ಲ, ಮೀಸೆ ಬಂದ್ರಿಗೆ ದೇಶ ಕಾಣೋದಿಲ್ಲ ಅಂತ. ನಿನಗ ನೋಡಿದ ಮೇಲೆ ಕರೆಕ್ಟ್ ಆಗಿ ಗೊತ್ತಾತು ಜುಟು.
ಜುಟ್ಟ ಕಡಮಣೆ,
ಅದೆಲ್ಲ ಹಂಗಿರ್ಲಿ, ಜುಟು ಕಮ್ದಿ ಸೇಡಿಯ ಜುಟು ಅಂದಂಗ ನಿನ್ನ ಹೆಸರೇನಪ್ಪ ಅಂತೀನಿ?
ಜುಟ್ಟ ಜುಟ್ಟ ಕಡಮಣೆ ತಡಿ ಉಮೇಶ್. ನನ್ನ ಹೆಸರು ರಂಗಸ್ವಾಮಿ ಅಂತ.
ಯಾವ ಸ್ವಾಮಿ?
ರಂಗಸ್ವಾಮಿ ಅಂತ.
ರಂಗಸ್ವಾಮಿ.
ಎಲ್ರು ಪ್ರೀತಿಯಿಂದ ಈಜಾಡೋ ರಂಗ ಅಂತ ಕರೀತಾರೆ ಕಣಲೆ. ಅಂದಾಗೆ ನಿನ್ನ ಹೆಸರೇನಲ್ಲಿ ಅಮ್ಮಣೆ?
ಹೇಳ್ತೀನಿ ತಡಿಯ ಅಪ್ಪಯ್ಯ, ನನ್ನ ಹೆಸರು ಕಾಮಾಕ್ಷಿ ಅಂತ. ಎಲ್ರು ಪ್ರೀತಿಯಿಂದ ಕಾಮು ಮಾಮು ಕಾಮು ಅಂತ ಕರೀತಾರೆ ನೋಡ್. ಮತ್ತ ಅದೆಲ್ಲ ಹಂಗಿರ್ಲಿ, ನಿನ್ನ ಹೆಸರೇನು ರಂಗ, ಓಕೆ. ಅದ್ರ ಮುಂದ್ಗಡೆ ಈ ಚಾಡೋದು ಬೇರೆ ಇಟ್ಕೊಂಡಿಯಲ್ಲ, ಅದು ಯಾಕೆ? ಹಂಗಂದ್ರೆ ಏನ್ ಅರ್ಥ ಅಲ್ಲ ಅಂತೀನಿ.
ಓ ಅದ ಕಾಮಾಕ್ಷಿ,
ಗಡ್ವಾಗ, ಗಡ್ವಾಗ. ಅದೇ.
ನಾನು ಒಂದು ದಿನಕ್ಕೆ 2-3 ಬಾವಿ ಈಜಾಡ್ತನಲ್ಲ, ಅದಕ್ಕೆ ಎಲ್ರು ನನ್ನ ಪ್ರೀತಿಯಿಂದ ಈಜಾಡೋ ರಂಗ ಅಂತ ಕರೀತಾರೆ ಕಣಲೆ.
ಹೌದಾ?
ಹ್ಞೂ ಮತ್ತೆ
ನನಗೆ ಈ ವಿಷಯನೇ ಗೊತ್ತಿರ್ಲಿಲ್ಲ ಅಂದಾಗ. ಅದ್ ಸರಿ, ನೀನ್ ಈಜಾಡೋದು ಬೇರೆ ಕಲ್ತೀಯ ಅನ್ನಂಗ ಆತು. ಯಾವ ರಂಗ, ಯಾವ ಜುಟ್ ರಂಗ? ಈ ಕಡೆ ರಾಮಮ್ಮ, ಬಾ ರಾಮಮ್ಮ.
ಚಪ್ಪಮ್ಮ ಪಿಲ್ಲ ಈ ಕಡೆ ಉಂಡಾನು.
ಏನಿಲ್ಲ, ಮತ್ತ ನಾನು ಹೆಂಗ್ ಈಜಾಡೋದಂತ ಗೊತ್ತಾಗಲಿಲ್ಲ ಮರಯ್ಯ. ನನಗೂ ಒಂಚೂರು ಕಲ್ಸ್ಕೊಡ್ತೀಯ ಈಜಾಡೋದು ಹೆಂಗಂತ?
ಲೇ ಕಾಮಾಕ್ಷಿ, ನಿಮ್ಮಂತ ಹುಡುಗಿಯರೆಲ್ಲ ಕಣೆ ಈಜಾಡೋದು, ನಮ್ಮಂತ ಹುಡುಗರು ಮಾತ್ರ.
ಏನಪ್ಪ ಮಾಮಶ್ರೀ? ಮತ್ತೆ
ಆದ್ರೆ ಏನೋ ತೀರಾ ಆಸೆ ಪಡ್ತಾ ಇದೀಯಾ, ಈಜಾಡೋದ್ ನಿನಗೆ ತೋರ್ಸೇ ತೋರಿಸ್ತೀನಿ.
ಯಪ್ಪ ಪಾಂಡುರಂಗ ವಿಠಲ, ಈಜಾಡೋದು ಹೆಂಗಿರುತ್ತೋ ಏನೋ ಚಿದಿ ಮಾಮ. ನಾನ್ ಯಾವಾಗ ನೋಡ್ತೀನೋ ಏನಪ್ಪ ಅಂತೀನಿ. ಅಂದಂಗ ಅರೆ ಸ್ವಾಮಿ, ಸ್ವಾಮಿ ಅಕ್ಕ
ಹೇಳಕ್ಕ. ಅಲ್ಲ ಕಣೆ
ಯಾವ ಪಿಂಡ್ರಕಿಲ್ಲ ನೀನು ಅಕ್ಕ ಅಂತೀಯಲ್ವ ನೀನು? ಹೋಗ್ಲಿ ಬಿಡ.
ಹೇಳಮ್ಮಣೆ,
ಅಂದಂಗ ನನಗೆ ಯಾವಾಗ ತೋರಿಸ್ತೀಯಪ್ಪ ನೀನು ಈಜಾಡೋದ್ನ?
ಅವಸರ ಪಡಬೇಡ ಕಣಲಿ ಕಾಮಾಕ್ಷಿ, ಅದಕ್ಕಿನ್ನೂ ಟೈಮ್ ಐತೆ. ಈಗ ತಾನೇ ಈಜಾಡ್ ಬಂದು ಇನ್ನು ಅರ್ಧ ಗಂಟೆನೇ ಆಗಿಲ್ಲ.
ಅಯ್ಯಯ್ಯೋ,
ನೀನೇನು ಯೋಚನೆ ಮಾಡಬೇಡ.
ನೀನ್ ಹಿಂಗ್ ಈಜಾಡ ಈಜಾಡ ಹಿಂಗ ಆಗ್ಬಿಟ್ಟಿಯಲ್ಲಪ್ಪ.
ನೀನೇನು ಯೋಚನೆ ಮಾಡಬೇಡ ಕಣಮ್ಮೆ, ನಾನು ನಿನ್ಗೆ ಈಜಾಡೋದನ್ನ ತೋರ್ಸೇ ತೋರಿಸ್ತೇನೆ.
ಅದೆಲ್ಲ ಹಂಗಿರ್ಲಿ ರಂಗ ಸ್ವಾಮಿ. ಅಂದಂಗ ನೀವು ಒಂದ್ ದಿನಕ್ಕೆ 2-3 ಸಾರಿ ಈಜಾಡ್ತೀನಿ ಅಂದಲ್ಲ, ನಿನಗೂ ಸುಸ್ತು ಗಿಸ್ತೇನ ಆಗುದಿಲ್ಲ ಏನು?
ಇನ್ನು ಕಣಿ ಬೇರೆ ಕೇಳ್ತೀಯಲ್ಲೇ ಅಮ್ಮಣೆ, ಸುಸ್ತು ನಮಗೆ ಆಗದೆ ನಿಮಗಾಗತ್ತೇನಲ್ಲೇ?
ಏನಪ್ಪ ನನಗ್ ಗೊತ್ತಾಗಿಲ್ಲ.
ಒಂದ್ಸಲ ಬಂದು ನೋಡಮ್ಮ, ಗೊತ್ತಾಗುತ್ತೆ.
ನೀನ್ ಯಾವಾಗ ತೋರಿಸ್ತೀಯಪ್ಪ ಅಂತೀನಿ. ಅಲ್ಲ ಕಣಪ್ಪ ಸ್ವಾಮಿ, ಇದೇನೋ ಬಾವಿ ಗೀವಿ ಅಂತೆಲ್ಲ ಮಾತಾಡ್ದಲ್ಲ, ಆ ಬಾವಿ ಅನ್ನೋದು ಹೆಂಗಿರುತ್ತಪ್ಪ ಏನೋ, ನಾನ್ ನೋಡಂಗಿಲ್ಲ ಅಂತೀನಿ.
ಲೇ ಕಾಮಾಕ್ಷಿ, ನಿನಗೆ ಬಾವಿ ಹೆಂಗಿರ್ತವೆ ಅನ್ನೋದು ಗೊತ್ತಿಲ್ಲ ಅಂದ್ಮೇಲೆ ಇಂದು ನಿಮ್ ಹುಡುಗಿರಿ ಜಾತಿಗೆ ಅವಮಾನ ನೋಡಲೇ.
ಏನಪ್ಪ ಮಮಶ್ರೀ? ಯಾಕ ಎತ್ಕೊಂಬರ್ರಕ್ಕ ಏನ್ ಅನ್ಕೊಂಡ್ರ?
ಸರಿ ಸರಿ ಸರಿ, ನಾನು ಬಂದಾಯ್ತಲ್ಲ, ಅದ್ರ ಬಗ್ಗೆ ಚಿಂತೆ ಬಿಟ್ಟಾಕು. ನೋಡು ಕಾಮಾಕ್ಷಿ, ಈ ಬಾವಿಗಳಲ್ಲಿ ಹೇಳತಗನ ಬೇಡವಾದ, ಈ ಬಾವಿಗಳಲ್ಲಿ ರಿಂಗ್ ಬಾವಿ, ಕೊಳವೆ ಬಾವಿ ಮತ್ತು ತೆರೆದು ಬಾವಿ ಅಂತ ಇನ್ನೂ ನಾನಾ ನಮೂನಿ ಅದಾವೆ.
ನೋಡ್ತಾ ಇದೀನಿ, ಕೆಂಪು ಕಾಣ್ತಾ ಇದೀಯ. ಈ ವಿಚಾರ ನನಗೆ ಗೊತ್ತಿರ್ಲಿಲ್ಲಲ್ಲ ಮಾರಾಯ. ಏ ಬಾರಿ ತಿಳ್ಕೊಟ್ರಿ ಬಿಡಪ್ಪ ಅಂತೀನಿ. ಅಂದಂಗೆ ಅದೇನ ರಿಂಗ್ ಬಾವಿ ಅಂದೆಲ್ಲ, ಅದ್ರ ವಿಶೇಷತೆ ಏನು, ಮಹಿಮೆ ಏನು ಅಂತೀನಿ
ಈ ಕೇಳ್ದಲ್ಲ, ಇದು ಕರೆಕ್ಟ್ ಪಾಯಿಂಟ್. ನೋಡಿ ಕಾಮಾಕ್ಷಿ, ಈ ರಿಂಗ್ ಬಾವಿನೋ ಈ ಕೊಳವೆ ಬಾವಿನೋ ಒಂಥರ, ಇವೆರಡು ಒಂಥರ ಒಂದೇ ನಮೂನಿ ಇದ್ದಂಗೆ.
ನೋಡ್ತಾ ಇದೀನಪ್ಪ.
ಆದ್ರೆ ಒಂದೊಂದು ಮನೆಯಾಗ ಒಂದೊಂದು ಬಾವಿ ಇರ್ತವೆ.
ಆದ್ರೆ ಹೌದಾ?
ಆದ್ರೆ ಆ ಬಾವಿಯಲ್ಲಿ ಮಾತ್ರ ಅವ್ರ ಮನೆಯವ್ರು ಈಜಾಡ್ಬೇಕು, ಬೇರೆಯವ್ರು ನೋ ಎಂಟ್ರಿ.
ಬೋರ್ಡ್ ಹಾಕಿರ್ತಾರೇನು?
ಆದ್ರೆ ನಮ್ಮಂತ ವಯಸ್ಸಿಗೆ ಬಂದು ಹುಡುಗರು ಸುಮ್ಮನೆ ಆದ್ರಿರ್ತಾರ, ಬೇರೆನಾದ್ರೂ ಆರಿ ಒಂದ್ 5 ನಿಮಿಷ ಈಜಾಡ್ಕೊಂಡ್ ಬಂದ್ಬಿಡ್ತಾರ ನೋಡಲ್ಲ.
ಬಾರಿ ಅದ್ರಪ್ಪ ನೀವು ಆಳದ ಗಂಡಸರು, ಕಡಿಮೆ ಅಲ್ಲ ನೀವು. ಬಾರಿ ಅದ್ರಪ್ಪ ನೀವು ಗಂಡಸರು ಅಂತೀನಿ.
ಮತ್ತೇನ್ ಅನ್ಕೊಂಡಿದ್ಯಾ?
ಅದ್ ಸರಿ, ಈ ತೆರೆದ ಬಾವಿ ಅಂದಲ್ಲ, ಅದ್ರ ಮಹಿಮೆ ಏನಂತ ಬಿಡಿಸಿ ಹೇಳಬಾರ್ದೇನ? ಸಾಪ್ ಸಾಪ.
ನೋಡ್ ಕಾಮಾಕ್ಷಿ,
ಹಾ ತೋರಿಸ್ತೇನೆ ನಾವು.
ನೋಡ್ ಕಾಮಾಕ್ಷಿ, ಇದೊಂಥರ ಎಲ್ಲಾನು ಫ್ರೀ ಇದ್ದಂಗೆ. ಈ ತೆರೆದ ಬಾವಿನೋ ಈ ಸ್ವಿಮ್ಮಿಂಗ್ ಪೂಲ್ನು ಈ ಎರಡು ಒಂಥರ ಇದ್ದಂಗೆ.
ಹಾ
ಯಾರ್ ಬೇಕಾದ್ರೂ ಡೈ ಹೊಡಿಬೋದು, ಯಾರ್ ಬೇಕಾದ್ರೂ ಸುರಂಗ ಹೊಡಿಬೋದು. ನಮ್ ಬಹಳಷ್ಟು ಮಂದಿ ತೆರೆದ ಬಾವಿಯಲ್ಲಿ ಮತ್ತೆ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಕಡೆ ಜಾಸ್ತಿ ಈಜಾಡೋದು.
ಬಾರಿ ಅದ್ರಪ್ಪ ನೀವು.
ಏನು ಕಂಡಿದ್ಯಾ?
ಏ ನಾನ್ ಸುಮ್ಮನೆ ಅಂದ್ಕೊಂಡಿರ್ತೆ, ಬಾರಿ ಬಾರಿ ಮಾಡ್ರ ನೀವು ಆಳದ ಗಂಡಸ್ರ. ಅದು ಸರಿ, ನಾವೊಂದು ಮಾತಾಡ್ತೀರಿ ಕೇಳು.
ಹೇಳಮ್ಮ.
ಒಂದೇ ಬಾವಿಲಿ ನಿಮ್ ಗಂಡಕ್ಲೆಲ್ಲ ಒಂದೇ ಬಾವಿಲಿ ಈಜಾಡಿದ್ರೆ ಆಮೇಲೆ ಕೆಟ್ಟ ಕೆರೆ ಹಿಡ್ದೈತಿ ಕೆರೆ, ಆಮೇಲೆ ಕೆಟ್ಟ ರೋಗ ಬಂದಿದ್ ಬಾರಿ ಹುಷಾರು.
ಲೇ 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 ಕಾಮಾಕ್ಷಿ, ನಮ್ಮ ಹುಡುಗರ್ನ ದಡ್ಡ ನನ್ ಮಕ್ಳ ತಿಳ್ಕೊಂಡಿದ್ಯಾನಲೇ, ತುಂಬಾ ಜಾಡ್ರದರ ಕಣೆ.
ಯಾಕಪ್ಪ ಮಾಮಾಶ್ರೀ? ಹೆಂಗಪ್ಪ?
ಅವ್ರಿಗೂ ಗೊತ್ತ ಕಣೆ ಹೆಂಗ್ ಈಜಾಡಿದ್ರೆ ಕಾಯಿಲೆ ಬರುತ್ತನ್ನೋದು.
ಹಾ
ನೀನ್ ಟಿವಿ ನೋಡಿಲ್ಲವನಲೇ, ಕಣ್ಣಿಗೆ ಕನ್ನಡಕ ತಲೆಗೆ ಹೆಲ್ಮೆಟ್ ಹಾಕೊಂಡು ಸ್ವಿಮ್ಮಿಂಗ್ ಮಾಡೋದ್ನ?
ಹಾ
ಹಂಗೆ ನಮ್ಮ ಹುಡುಗರು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡು ಈಜಾಡ್ತಾರ ಕಣಲೇ.
ನಾ ನಿಮ್ಮ ಹಣದ ಕನ್ನಡದ್ರು ಏನೋ ಅನ್ಕೊಂಡ್ಬಿಟ್ಟಿದ್ದೆ ಬಿಡಪ್ಪ, ಬಾರಿ ಬುದ್ಧಿವಂತರಿದ್ರಿ ನೀವು. ಅದು ಸರಿ ರಂಗಣ್ಣ,
ಹೇಳಕ ಅಣ್ಣ ಅಂದಲ್ಲಕ್ಕ,
ಹೋಗ್ಲಿ ಬಿಡು.
ಹೋಗ್ಲಿ ಬಿಡು.
ನಮ್ಮ
ಹೇಳಮ್ಮೆ ಹೇಳಮ್ಮೆ,
ಎಲ್ಲದಕ್ಕೆ ರೆಡಿಯಾಗಿ ನಿಂತಿರತ್ತ.
ರೆಡಿನೇ ನಾವು.
ರಂಗ ಮಾಮ
ಹೇಳಮ್ಮೆ.
ಮಾಮ ಅಲ್ಲ ಮಾಮ ರೊಚ್ಚಿಗೆ ಬಿಡ್ತತೆಗೆ ಮಾವ.
ಎಲ್ಲ ರೊಚ್ಚಿಗೆದ್ದಾರ್ತಾವ.
ಹಂಗಾರೆ ನನಗೆ ಯಾವಾಗ ತೋರಿಸ್ತೀನಿ ಈಜಾಡೋದ್ನ?
ಈಗಲೇ ಕಾಮಾಕ್ಷಿ, ನಾನು ಆಗ್ಲೇ ರೆಡಿ ಆಗಿದ್ದೀನಿ. ಆದ್ರೆ ನಾನ್ ಕೈ ಹೊಡೆದು ಮುಳುಗ್ಬೇಕಾದಾಗ ಅಲ್ಲಿಗಳು ಬರ್ತವೆ, ನೀನ್ ಮಾತ್ರ ಯಾವ್ದು ಭಯ ಪಡಬಾರ್ದು ನೋಡು.
ನಾ ಎದಕ್ಕೆ ಭಯ ಪಡಲ್ಲಪ್ಪ ಅಂತೀನಿ. ನೀ ಅಲನಾತ್ರ ಹೊಡಿ, ಸುರಂಗನಾದ್ರೂ ಹೊಡಿ, ನಾ ಏನ ಚಿಂತನೆ ಮಾಡಂಗಿಲ್ಲ. ಒಟ್ನಾಗ ನೀನ್ ಈಜಾಡೋದು ನನ್ನ ಕಣ್ಣು ತುಂಬಾ ನೋಡ್ಬೇಕಪ್ಪ, ಅದ ನನ್ನ ಕೊನೆ ಆಸೆ ಅಂತೀನಿ.
ಮತ್ ಯಾಕ್ ತಡ ಮಾಡ್ತೀಯ? ನಡೆಯಲೇ ಕಾಮಾಕ್ಷಿ, ನೀನು ಸಾಕು ಸಾಕು ಅನ್ನೋವರೆಗೂ ಈಜಿ ಖುಷಿ ಪಡೆದುಕೊತೀನಿ.
ಹಾಗಾದ್ರೆ ಮತ್ತೆ ಯಾಕಂದ್ರೆ ಮಾಡ್ತಿ?
ಹಾ.
ಜಾಲಿ ಜಾಲಿ ಮಗ, ಖಾಲಿ ಖಾಲಿ, ಬೆಳಿಗ್ಗೆ ಕೂಲಿ ಕೂಲಿ.